ಕತ್ತಲೆಯಿಂದ ಬೆಳಕಿಗೆ ಬರುವಂಥ ಬೆಳಕಿನ ಹಬ್ಬದಲ್ಲಿ ಬೆಳಕನ್ನು ಹಾಳು ಮಾಡ್ಕೊಳ್ಳೋದು ಅಂದರೆ ಹಬ್ಬದಲ್ಲಿ ಜೀವನವನ್ನು ಹಾಳು ಮಾಡ್ಕೊಳ್ಳೋದು ಬೇಡ ಅನ್ನೋದಕ್ಕೆ ಏತಕ್ಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಪರಿಸರ ಮಾಲಿನ್ಯ ಭಾಳ ಮುಖ್ಯ. ಮನುಷ್ಯನಿಗೆ ಗಾಳಿ ನೀರು ಎಷ್ಟು ಮುಖ್ಯವೋ ಗಾಳಿ ಶುದ್ಧತೆ ಭಾಳ ಮುಖ್ಯ. ಪ್ರತಿ ಮನುಷ್ಯನೂ ನಾವು ಉಸಿರಾಟದಿಂದ ಬದುಕಿದ್ದೇವೆ. ಆದರೆ ಈ ಪಟಾಕಿಗಳಿಂದ ಪರಿಸರ ಮಾಲಿನ್ಯ, ಗಾಳಿಯ ಕಲುಷಿತ ಆಗ್ತಕ್ಕಂಥ ಅವಕಾಶಗಳು ಜಾಸ್ತಿ ಇದೆ. ಜೊತೆಗೆ ಈ ಬೆಂಕಿ ಅಪಘಾತಗಳು ಅಂದರೆ ಬೆಂಕಿಯನ್ನು ಪಟಾಕಿ ಸಿಡಿಸೋದ್ರಿಂದ ಅನೇಕ ಅಪಘಾತಗಳಾಗ್ತಕ್ಕಂಥ ಸಂದರ್ಭ ಇದೆ. ಆದ್ದರಿಂದ ಗ್ರೀನ್ ಪಟಾಕಿಗಳನ್ನೇ ದಯವಿಟ್ಟು ಉಪಯೋಗಿಸಿ ಪರಿಸರ ಮಾಲಿನ್ಯವನ್ನು ತಪ್ಪಿಸಿ, ಜೊತೆಗೆ ಮಕ್ಕಳಿಗೆ ಸ್ವೇಚ್ಛೆಯಾಗಿ ಪಟಾಕಿಯನ್ನು ಹಾರಿಸಲು ಬಿಡಬೇಡಿ. ಅನೇಕ ದುರ್ಘಟನೆಗಳು, ಅನಾಹುತಗಳಾಗ್ತಕ್ಕಂಥ ಅವಕಾಶಗಳಿದೆ. ಅದನ್ನು ತಪ್ಪಿಸಿ ನಮ್ಮ ಮುಂದಿನ ಈ ಬೆಳಕಿನ ಹಬ್ಬದಲ್ಲಿ ಎಲ್ಲರ ಬೆಳಕು ಹಸನಾಗಲಿ, ಬೆಳಗಲಿ ಅಂತ ಹೇಳಿ ನಾನು ಆಶಿಸ್ತೇನೆ.